ಅಪ್ಪಾಜಿ, ಬಾಳೆಗೊನೆ ಇವತ್ತು ಸಂತೆ ಅಲ್ವಾ?
ಹ್ಮ್ ಹ್ಮ್.
ಬಾಳೆಗೊನೆ ಏನಾದ್ರು ಹೊಡ್ಕೊಂಡಿದ್ದೆ.
ಈಗ ಅಲ್ಲೊಂದ್ ಸ್ವಲ್ಪ ಹೋಗ್ಬಾ ಕರ್ಕಣ.
ಬರೋಣ.
ಓನಪ್ಪಾಜಿ, ಈಗ ಹಾಕಿದ್ರೆ ರೇಟ್ ಈಗ ಹಬ್ಬ ನೋಡು, ಇಲ್ಲ ಅಂದ್ರೆ ರೇಟ್ ತಿರ್ಗಾ ಬಸವನ ಹಬ್ಬ ತನಕ ಬರಲ್ಲ. ಇನ್ನ ಅದೇ ಮಾಮೂಲಿ ಜಾತ್ರೆಗಳು 25 ರೂಪಾಯಿ 30 ರೂಪಾಯಿ ಕೆಜಿ ಅಂತಾರೆ. ಈಗೆಲ್ಲ ಒಂದು 50 ರೂಪಾಯಿ ಇರ್ಬೇಕಲ್ವಾ?
ಗೊತ್ತಿಲ್ಲ, ನಡಿ ಹೊಡ್ಕೊಂಡು ಬರೋಣ.
ಅಪರೂಪಕ್ಕೆ ಅಪ್ಪಾಜಿ ಜಾಸ್ತಿ ದಿನ ಆಯ್ತು ಬಾಳೆಗೊನೆ ತಗೊಂಡೋಗಿ.
ಒಂದು ಎಷ್ಟಾಗುತ್ತೆ ಗೊನೆ?
ಏ, ಒಂದ್ ಏಳು ಇರ್ಬೇಕು. ಇದು ಬಿಟ್ಟಿದ್ದೀನಿ ನನ್ನ ಲೆಕ್ಕಕ್ಕೆ ಹೊಡೆಯನಾ? ಸರಿ, ಇದು ಇಲ್ಲಿರ್ಲಿ. ಇದಕ್ಕೆ ಇನ್ನೊಂದ್ ಸ್ವಲ್ಪ ಕೆಲಸ ಐತಿ ಈಗ. ಹಾ.
ಸಣ್ಣವೆಲ್ಲ ಹಂದಿ.
ಹಾ, ಅಂದಿ ಪಾಪ ಅವು ತಿನ್ಲಿ ಬಿಡು. ಇದು ಹೊಡ್ಕೊಳಲ್ಲ ಬಂದೈತಿ ನೋಡಪ್ಪಾಜಿ.
ಹೊಡಿ ಹೊಡಿ.
ಜೋರಾಗಿ ಹೊಡೆದ್ರೆ ಅಲ್ಲಿ ಲೈನ್ ಐತಿ.
ಕರೆಂಟ್ ಬೇರೆ ಐತೆಣ್ಣ.
ಹ್ಮ್, ಕರೆಂಟ್ ಐತಿ.
ಅಪ್ಪಾಜಿ, ಅಲ್ಲಿ ಬಾಳೆಗೊನೆ ತಲಿ.
ಅದು ಕೆಜಿಗೆ 10 ರೂಪಾಯಿ ಅಲ್ಲ, 10 ಕೆಜಿಗೆ 1 ಕೆಜಿ ಅಂತ ಅದು ಕಮಿಷನ್ ಏನಿಲ್ಲ ಅಂತ ಇದು ಮಾಡಿದ್ರು. ಅವಾಗ ಒಂದ್ ಸ್ವಲ್ಪ ಇದು ಮಾಡಿ. ಹಾ, ಈಗ ತಿರ್ಗಾ ಸುಮ್ಮನೆ ಅಲ್ಲವಾ, ಹಂಗಾಗಿ ಕೆಜಿಗೆ 10 ರೂಪಾಯಿ ಅಲ್ಲ, 1 ಕೆಜಿಗೆ 10 ಕೆಜಿ ಬಾಳೆಕಾಯಿ ತಗೊಂಡೋದ್ರೆ 1 ಕೆಜಿ ಮಾಡ್ತಾರೆ. ಮುಂಚೆಗೆ ಏನ್ ಮಾಡೋರು ಅಂದ್ರೆ ಒಂದು 100 ರೂಪಾಯಿಗೆ 10 ರೂಪಾಯಿ ಕಮಿಷನ್ ತಗೊಳೋರು. ನಾವು ಒಂದು 100 ರೂಪಾಯಿ ಆಯ್ತು ಒಂದು ಬಾಳೆಗೊನೆ ಹಾಕಿ 10 ರೂಪಾಯಿ ಕಮಿಷನ್ ಅದ್ರಲ್ಲಿ ಅವ್ರಿಗೆ ಆ ತರಕ್ ಮಾಡೋರು. ಇವಾಗ ಡೈರೆಕ್ಟ್ ಹಿಂಗೆ ತೆಗ್ದ್ಬಿಟ್ಟಾರೆ. 1 ಕೆಜಿ ಅಂದ್ರೆ ಲೆಕ್ಕ ಹಾಕಲ್ಲಿಗೆ 400 ರೂಪಾಯಿಗೆ 40 ರೂಪಾಯಿ. ಹ್ಞೂ, ಮಾಮೂಲಿ ಅದೇ ರೇಟಿಗೆ ಮಾಡ್ಕೊಂಡ್ರ ಅವರು. ಅವಾಗ ಸ್ಟಾರ್ಟಿಂಗ್ ಇತ್ತ ಇಂಥವೆಲ್ಲ ಬರ್ತಿದ್ದು ಅಲವಲ್ಲ ಆ ಕಡೆಗೆ ಇಟ್ಟಿಟ್ಟೆ ಬುದ್ಧ ಬೇಜಾರಾಗಿ ಹೋಗೋದು.
ಬರ್ತಾವಲ್ಲ ಈಗ ಹಂಗೆ.
ಹಾ ಹಾ.
ಈಗ ಹಿಂಗ್ ಬರ್ತಾವ ನಮ್ಮವ್ವ.
ಅದೇನಾದ್ ಗೊತ್ತಾ, ನಿನ್ನ ಮಗಂದು ಕೊನೆ ಟೈಮ್ ನಾನು ಬಾಳೆ ಬೇಡ ಕಿತ್ತಾಕ್ತಿಂತೀನಲ್ಲ, ಆ ಟೈಮಲ್ಲಿ ಒಳ್ಳೆ ಗೊನೆ ಬರ್ತವೆ. ಅವಾಗ ಬೇಜಾರಾಗುತ್ತೆ ಕರ್ದಾಕ. ನೋಡಿ ಯಾಕಪ್ಪ ಐತಿ.
ಅಪ್ಪಾಜಿ, ಇದೊಂದು ಒಂದು 7 ಕೆಜಿ ಬರುತ್ತಾ?
ಹಾ, 7ರಿಂದ 8 ಬರುತ್ತೆ. ಇದು ಫಸ್ಟ್ ಗ್ರೇಡ್ ಇದು ಗೊನೆ.
8 ಕೆಜಿ.
ಇದೆಲ್ಲ ಇರ್ಲಿಪ್ಪ ಸಾಕು, ಅಲ್ಲೇ ಮೂರಾಗ್ಯಾವಿ. ಬೇಡಲ್ವಾ ಇದಿರ್ಲಿ?
ಅದು ಬಲ್ತಿಲ್ಲ.
ಹಾ ನಡಿ, ಇನ್ನೊಂದು ಅಲ್ಲಿ ಮುಂದೆ ಎರಡವಿ.
ಒಟ್ನಾಗ ಇಂಥವನ್ನೆಲ್ಲ ಅಲ್ಲಿ ರೋಡಲ್ಲಿ ಬಡ್ಕೊಂಡ್ ನಿಂತ್ಕೊಂಡಿದ್ರಲ್ಲ.
ಹಾ ಹಾ, ಎಳೆ ಪಳೆ ಅಲ್ಲವಾ?
ಹ್ಮ್.
ಹ್ಞೂ, ಇದು ಈಗ ಹಬ್ಬ ಅಪ್ಪಾಜಿ.
ಸೀಸನ್.
ಇದ್ ಬಿಟ್ರೆ ಬಸವನ ಹಬ್ಬ ಒಂದ್ ತಿಂಗ್ಳು ಕಾಯ್ಬೇಕು, ರೇಟ್ ಇರಲ್ಲ. ಅವಾಗ ಒಂದ್ ಟೈಮ್ ಒಳ್ಳೆ ರೇಟ್ ಬಂತು, 90 ರೂಪಾಯಿ ತಗೊಂಡ್ ಹೋಗಿತ್ತು. ಭಾಗ್ಯ ಬಂತು ಎಕ್ಸಲ್ಗೆ. Done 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 done. ಅಯ್ಯ. ಅಪ್ಪಾಜಿ, ಇದು ಫಸ್ಟ್ ಗ್ರೇಡ್.
ಇದು ಒಂದ್ 8 ಕೆಜಿ ಐತೆ.
ಇದು ಜಾಸ್ತಿ ಬರ್ತಿದ್ದು. ಯಾಕ್ ಬೇಕು ಸುಮ್ಮನೆ ಕಾಯಿ ಹೊತ್ತು ಹಿಂಗೆ ಕಡಿಯಕ್ಕೆ ಅಂತ ಹೋಗಿ ಒಂದ್ ಚೂಪ್ ಸಮೇತ ಕಡ್ದಾಕ್ಬಿಟ್ಟೆ. ಅಪ್ಪಾಜಿ, ಇನ್ನೊಂದೆಲ್ಲ ಐತ್ ಕಣಪ್ಪಾಜಿ.
ಈ ಹಿಂದಕ್ಕೆ ಹೋಗಿ ಬರ ನಿಂಗೆ.
ಹ್ಮ್ ಅಪ್ಪಾಜಿ.
ಐತಿ ಒಂದ್ 2.5-3 ಕೆಜಿ ಐತಿ.
100 ರೂಪಾಯಿ.
ಅಂದ್ರೆ ನಾವು ಇದು ನಾವ್ ಅಲ್ಲಿ ಮಾರಿದ್ರೆ ಒಳ್ಳೆ ದುಡ್ಡಪ್ಪಾಜಿ. ಇಂಥ ಗೊನೆ ಸೇಲ್ ಆಗ್ತದೆ ನಮ್ ರೈತರ ತವ ಹಬ್ಬಕ್ಕೆ ಅಂತಾರೆ. ಅದೇ ನಂತ ತಾಳಿ ಇದು 100 ರೂಪಾಯಿ ತಗೊಳಲ್ಲ ಈ ಗೊನೆಯ. ಅದೇ ಅವ್ನ್ ಮಾರಿದ್ರೆ 300 ರೂಪಾಯಿ ಮಾರ್ತಾನೆ ಈ ಗೊನೆಯ ಹಂಗೆ.
100 ರೂಪಾಯಿ ಕೆಜಿ ಮಾರೇ ಮಾಡ್ತಾರೆ.
ಯಾಕೆಂದ್ರೆ ನಾನು ಅವತ್ತು ನೋಡ್ದೆ. ನನ್ ಕಣ್ ಮುಂದೆ ನಾನು ಕೊಟ್ಟಿದ್ದೀನಿ, ಕೊಟ್ಟ ಮೇಲೆ ನಂದೇ ಯಾಕೆ ಕೊಟ್ಟೆ ಅಂತ ಕೇಳಂಗಿಲ್ಲ. ಅದೊಂದು ವ್ಯಾಪಾರ ಅವನು ಅದಕ್ಕೆ ಅಂತಲೇ.
ದುಡ್ಡು ಇಸ್ಕೊಂಡ್ ಬಂದ್ರೆ.
ದುಡ್ಡು ಇಸ್ಕೊಂಡ್ರೆ ಇನ್ನೂ ಲೆಕ್ಕ ಮಾಡಿರಲಿಲ್ಲ.
ಹಾ ಹಾ.
ನನ್ ಕಣ್ ಮುಂದೆ ಕೊಟ್ಟವನಿ. ಕೊಟ್ಟು ದುಡ್ಡು ಇಸ್ಕೊಂಡು ಹೋದ ಅವನು. ಎಷ್ಟು 2 ಕೆಜಿನ ಆಯ್ತು, ರೇಟ್ ಕಮ್ಮಿ ಇತ್ತು, 100 ರೂಪಾಯಿ ಕೊಟ್ಟ. ನನ್ಗಾಗಿದೆ ಎಷ್ಟು 45 ರೂಪಾಯಿ ಅವತ್ತು. 100 ರೂಪಾಯಿ ಕೊಟ್ಟು ಗೊನೆ ಕೊಟ್ಟು ಕಳಿಸ್ತಾ ಇಸ್ಕೊಂಡು. ಆಮೇಲೆ ಇನ್ನೊಬ್ಬ ಹಂಗೆ ನನಗೆ ಬಂದು ಕೊಟ್ಟ, 100 ರೂಪಾಯಿ ಕೊಟ್ಟು ಇಸ್ಕೊಂಡು ಹೋದ. ನಾನು ತೂಕನ ಮಾಡಲಿಲ್ಲ ಏನು ತಗೊಂಡೋಗೋಣ ಅಂದೆ, ಯಾಕೆಂದ್ರೆ ಅವ್ನಿಗೆ ಕೊಟ್ಟಿದ್ದು ಬೇಜಾರಾಗಿತ್ತಲ್ಲ, ಸುಮ್ಮನೆ ತಗೊಂಡೋಗಂದಿ. ಆಮೇಲೆ ಇಲ್ಲಿ ನಮ್ದು ಹೆಂಗ್ ಗೊತ್ತಾ, ಎಲ್ಲ ಬರೀ ಜಾಸ್ತಿ ಅವ್ರಿವ್ರಿಗೆ ಕೊಡೋದೇ ಆಗುತ್ತೆ.
ಹ್ಮ್ ಹ್ಮ್.
ಅಲ್ಲಿ ನಮ್ ಊರಾಗೆ ಇದೇ ತರ ಹೊಡೆದಿದ್ದು ಗೊನೆ.
ಅದು ಏನಕ್ಕೆ?
ಕಾಯಿ ಕಾಯಿ ಗಾರಾಗುತ್ತೆ ಅಂತೇಳಿ ಅದು ಸೊಪ್ಪ ಅಡಿಕೆಲ್ಲ ಹಾಕ್ಬಿಟ್ಟು ಕ್ಲೀನಾಗಿ ಕಟ್ಕೊಳೋದು. ಇಲ್ಲಿ ಕಟ್ತೀನಿ ಈಗ. ಇಲ್ಲಿ ಕಟ್ರಿ ಅದೇ ಲಾಕ್ ಐತಲ್ಲ ಗ್ರಿಪ್ಪು. ಒಂದು ಕಟ್ಟಿದ್ರೆ ಮಸ್ತ್ ಆಗತ್ತಿ. ಆದ್ರೆ ಯಾಕೆ ಬೇಕು ದೊಡ್ಡ ಗೊನೆ ಅಂತ ಎರಡು ಕಟ್ಟೋದು? ಎರಡು ಮೂರು ಕಟ್ಕೊಂಡು ಉದ್ದಾತನಪ್ಪ ಇದು. ಉದ್ದಾಗತ್ತೆ ಇದು ಲೆಂತು
ಇಲ್ಲ ಕಣಪ್ಪ, ಸರಿಯಾಗುತ್ತೆ.
ಒಂದೇ ಒಂದ್ ಎರಡು ಎರಡು ಇದನ್ನ ಹೇಳ್ತೀನಿ ಒಳಗೆ. ಹಿಂಗೆ ಈ ಕಡೆಗೆ ಆಯ್ಕೆ ಮಾಡ್ತೀನಿ. ಅಪ್ಪಾಜಿ ಅದ ತಗದ.
ಸರ್ಗು.
ಅವು ಅದು ಸಿಂಗಲ್ ಕೊಡಪ್ಪಾಜಿ ಸಾಕಿದ ಇಷ್ಟ ಇದ್ರೆ ಸಿಕ್ಕೊಂಡು ಡಬಲ್ ಮಾಡ್ಕೋಣ. ಈಗ ಸರಿ ಆಗ್ತದೆ. ದಾರ ದುಡ್ಡು ಕೊಡ್ತಿರ್ಬೇಕು ಬೇರೆ ಕಡೆಗೆಲ್ಲ, ನಮಗೆಲ್ಲ ಫ್ರೀ. ಇದು ಗುಂಡ್ರಸನ ಫಸ್ಟ್ ಗಾಡಿ ಮೇಲೆ ಸೆಂಟರ್ ಆಗ್ತೀಯಾ? ಇವಾಗ ಆಚೆ ತಗೊಂಬತ್ತೀನಿ ದಡಿಗೆ. ಹಿಂಗ್ ಉದ್ದ ಇದ್ಮೇಲೆ ಕಟ್ ಮಾಡ್ಕೊಂಡು ಸಂದಿ ಕೊಡ್ಬೋದು ಲಾಸ್ಟ್ಗೆ. ಬೈಲಿ ಆ ಕಡೆ ಇಟ್ಕೊಂಡು ಸ್ವಲ್ಪ ಕ್ಲೀನಾಗಿ ಮನಗ್ಸಕ್ಕಷ್ಟೇ.
ಇನ್ನೊಂಚೂರು ಮೋಟ ಬಿಟ್ಕೊಬೇಕಾಯ್ತಾ?
ಯಾ ಸಾಕು. ಮೋಟ ಬಿಟ್ಕೊಂಡಿದ್ರೆ ಆಗದು, ಅಂದ್ರೆ ಟೈಟ್ ಬರಲ್ಲ ಅವಾಗ. ಕೆಳಗೆ ಜಗ್ಗುತ್ತಲ್ಲ ನೆಲಕ್ಕೂ ಜೊತೆ. ಈಗ ಹಿಂದ್ಗಡೆದ ಮೋಟ ಬಿಟ್ಕೊಂಡ್ರೆ ನಡೀತಿ ಯಾಕೊತ್ತಾ?
ಮೋಟ ಬಾಬು.
ಮೋಟ ಇವೆ.
ಪೂರ್ತಿ ಹೋಗಿತ್ತು ಒಟ್ಟರ್ದು ಆತು. ಸುಮ್ಮನೆ ಫ್ರೀಯಾಗಿ ಕೊಟ್ಟು ಬಂದಂಗ ಆತ ನನ್ಗೂ. ಹಿಂಗೆ ಇಕ್ಕನ ಕಟ್ಟಣ.
ಕಟ್ಟಿದ್ರೆ ಒಳ್ಳೇದು. ಸರಿ, ಹಿಂದೆ ಕುತ್ಕೊಂತೀಯಾ?
ಇಲ್ಲಿ ಜಾಗ ಐತಿ, ಕುಕ್ಕಂಬ ನೋಡಮ್ಮ, ಏನೋ ಟ್ರೈ ಮಾಡ. ಈಗ ಮಂತಕನ್ ಹೋದ್ರೆ ಗೊತ್ತಾಗತ್ತೆ. ಅವಾಗ ಏನ್ ಕಟ್ಟ ಅವಶ್ಯಕತೆ ಇರಲ್ಲ ಇದನ್ನ.
ಕಟ್ಟೋದೊಂದ್ ಕಟ್ಟ ಅಲ್ಲ.
ಹಾ ಹಾ ನನಗಿತ್ತಲ್ಲ ಅದನ್ನ ಹಾಕ್ತಿ. ಹೆಂಗೆಂಗೆಲ್ಲ ಮಾಡ್ಬೋದು ಅದನ್ನಪ್ಪ. ಈಗ ಕಟ್ತೀನ, ಆ ಕಡೆಯಿಂದ ಎಳ್ಕೊಂಡು ಹೋದ್ರೆ ತಿರ್ಗಾ ಅದನ್ನ ಬಿಚ್ಚಿ ಕಟ್ತೀನಿ. ಈಗ ಇಲ್ಲಿ ಹಿಂಗೆ ಎಳಕ್ ಕಟ್ತೀನಲ್ಲ, ಈಗ ವಾಪಸ್ ಇಲ್ಲಿ ಬಿಗಿಬೇಕು, ಲೂಸ್ ಆಗುತ್ತೆ.
ಎಷ್ಟು ಕಿಲೋಮೀಟರ್ ಹೋಗ್ಬೇಕಪ್ಪ ಇದು ಮಾರಕ್ ಈಗ?
ಹೆಚ್ಚು ಕಮ್ಮಿ ದುರ್ಗುಣಿ ಒಂದು 14 ಆಗುತ್ತಲ್ವಾ?
ಈಗ ಫಸ್ಟಿಗೆ
ಹಾ, ಹಿಂಗೆ 13 ಕಿಲೋಮೀಟರ್ ಅಪ್ಪಾಜಿ. ಆಮೇಲೆ ರೋಡ್ ಚೆನ್ನಾಗಿಲ್ಲ ಇದು. ಈ ಟೈಮಲ್ಲೆಲ್ಲ ಹೇಳ್ಬಾರ್ದು ನಮ್ ರೋಡ್ ಅಗಡ ರೋಡ್ ಬಗ್ಗೆ.
ಮುರ್ಕೊಂಡ್ವಿ, ಗೊನೆ ಮುರ್ಕೊಂಡು ಮಾರ್ಕೆಟ್ ತಗೊಂಡ್ ಹೋಗ್ತಾ ಇದೀವಿ. ಅಲ್ಲಿ ಎಷ್ಟಾಗುತ್ತೆ ರೇಟ್ ನೋಡೋಣ ಬನ್ನಿ.
ಅಪ್ಪಾಜಿ, ಸ್ಟ್ಯಾಂಡ್ ಹಾಕ್ಬಿಡು. ಹಾಕಿದ್ಯಾ? ಬಿಡು, ಬಿಡಲ್ಲ ಈಗ. ಹೇಳಿ, ದೊಡ್ಡ ಬೇಡ ತಕೊಂಡ್ರೆ ಸರಿ ಆಗುತ್ತೆ.
ಹೆಂಗ್ ಅಂತ ಇದೀರ?
ಅಗ್ಗೋ, ಇದೇನಣ್ಣ ಒಂದ್ 46 ರೂಪಾಯಲ್ಲಿ ಗೇಟಲ್ಲಿ? ಆ?
ಬಿಸಿಲು ಏನ್ ಮಾಡ್ತಾರಣ್ಣ?
ಬಿಸಿಲೆಲ್ಲ 46 ರೂಪಾಯಿ ಗೇಟ್, ಕೊಂಡ್ಲಿ ಗೇಟಲ್ಲಿ. ತಾಂಡವದಲ್ಲ ತಾಂಬಂದಿದ್ದೀನಿ, ಅದೇನ ಆ ಮಾತಾಡ್ತೀನಿ ನೀನು. ಅಲ್ಲ, ಹೇಳಿದ್ದು ಕೊಂಡ್ಲಿ ಗೇಟಲ್ಲಿ 46 ರೂಪಾಯಿ ಅಂತ ಹೇಳಿ, ಅದಕ್ಕೆ ಯಾಕಂಗ್ ಕೊಡ್ಕಂತೀಯ? ಇಲ್ಲ ಅಂದ್ರೆ ಇಲ್ಲೇ ಎಷ್ಟೋಗ್ತೀನಿ, ಬೆಳೆದಿನ ಎಷ್ಟೋ ಗೊತ್ತಿಲ್ವಾ? ತಗೊಂಡೋಗ್ ಕೊನೆ ಪಕ್ಷ ಬೇಕಾದ್ರೆ 40 ರೂಪಾಯಿ ನಾನೇ ತುಂಬ್ಕೊಂಡು ಹೋಗ್ಬಿಡ್ತೀನಿ, ಕೊಟ್ಬಿಡತ್ಲಾಗಿ. ಅಲ್ಲ, ಮತ್ತೆ ನಾಳೆ ತಗೊಂಡೋಗು ಅಂತ ಹೇಳ್ತಾನೆ ಹಂಗೆ. ಏನ್ ಬೆಳೆದ್ರೆ ಏನ್ ಹಂಗೆ ಹಂಗೆ ಬರುತ್ತಾ? ಅಪ್ಪಾಜಿ, ಯಾಕೈತೇನ ಅಪ್ಪಾಜಿ? 40 ರೂಪಾಯಿ ಕೊಟ್ರೆ ಪಕ್ಕ ನಾನೇ ತುಂಬ್ಕೊಂಡು ಹೋಗ್ತೀನಿ, ಟ್ಯಾಕ್ಟರ್ ತಗೊಂಬಂದು ತುಮಕೂರಿಗೆ. ಬಿಡು, ಇಲ್ಲ ಬಂತು. ಅವತ್ತನೇ ಸಿಂಗೆ ಮಾಡಿದ್ದೆ, ತುಂಬ್ಕೊಂಡಿದ್ದು ಪೂರ್ತಿ ವಾಪಸ್ ಕೊಡಲ್ಲ ಅಂತೇಳಿ. ಕೊನೆ ಪಕ್ಷ ಹೆಂಗ್ ಗೊತ್ತಿಲ್ಲ, ದನಕರಿಗೆ ಹಾಕಿ ಹೋಗ್ಬಿಡೋಣ. ಬೈಕ್ ಹಿಡ್ಕ. ಸರಿ, ಸೊಪ್ಪು ಹಾಕ್ತೀನಿ ಅಡಿಕೆ. ಮತ್ತೆ 46 ರೂಪಾಯಿ ಕೊಡ್ತಾರನೋ, ಕೈಯಿಂದ ಕೊಡ್ತಾರ? 1 ರೂಪಾಯಿ ಕೊಡ್ತಾನ, 1 ರೂಪಾಯಿ. ಅಪ್ಪಾಜಿ, ಅಂತ ಹೋಗಿ ಕೇಳೋಣ. ಅಲ್ಲೇ ಬೇರೆ ಸಪರೇಟ್ ಆಗಿ ಇಟ್ಕೊಂಡು ಬಾ ನಾನು.
ನಿನ್ನೆ ಅಲ್ಗೋಗಿದ್ದು.
ನೋಡು. ಮತ್ತೆ ಎರಡು ತೂಕ ಮಾಡ್ತಾರೆ.
ಅಂಗಣ ಇಲ್ಲಿ?
40. ಏ, ನಮ್ಮೂರಲ್ಲಿ ಇಲ್ಲಿ
ಇಲ್ಲಿಂದ ಕೊಂಡ್ಲಿ ಗೇಟ್ ಕೊಡಕ 46 ರೂಪಾಯಿ ಕೆಜಿ.
ಹಾ, ಅದೇ.
ಕೊಂಡ್ಲಿ ಗೇಟ್ ನಾವು ಅಲ್ಲಿಂದ ಕೇಳ್ಕೊಂಡ್ ಬಂದು.
46?
46 ರೂಪಾಯಿ ಕೆಜಿ ಅಲ್ಲಿ.
ನೋಡು, ಅವನ್ ಇವ್ನು ದೊಡ್ಡ.
ಈಗ 46 ರೂಪಾಯಿ, 1 ರೂಪಾಯಿ ಕಮ್ಮಿ ಅವನೇ ಕರ್ಕೊಂಬರಂಗೆ ಹಾಕೊಡ್ತೀಯಾ? ನಾವು ಅಲ್ಲಾಸೆ ಕೇಳ್ಕೊಂಡ್ ಬಂದು ಚೀಟಿ ಚೀಟಿ ನೋಡ್ಕೊಂಡು ದುಡ್ಡು ರೇಟ್ ಜಾಸ್ತಿ ಆಗುತ್ತೆ ಅಂತ ಹೇಳಿ.
40 ಕೆಜಿ ಹಾಕಿರೋದು ಇವತ್ತ.
ಇದು ರೇಟ್ ಕೇಳಿಲ್ಲ ಅಂದ್ರೆ ಒಟ್ಟರು ಹೋಗ್ಬಿಡುತ್ತೆ. ಏಟಾಗ ಹೋಗ್ಲಿ ಅಂತ ಅಲ್ಲಿ ಕೇಳ್ಕೊಂಡ್ ಬಂದು ಇಲ್ಲಿ ಕಮ್ಮಿ ಕೊಡ್ತೀವಲ್ಲ. ಇನ್ ಯಾ 2 ರೂಪಾಯಿ ಹಾಕೊಟ್ಟು ಅಲ್ಲಿ ಒಂದ್ ಬೋರ ಪೆಟ್ರೋಲ್ಗೆ ಆಗುತ್ತೆ ಹೋಗು. ಇಲ್ಲಿ 50 ಕೆಜಿ ತಗೊಂಬಂದ್ರೆ 100 ರೂಪಾಯಿ. ಇಲ್ಲಲ್ಲ, ಅಲ್ಲಿ ದೊಡ್ಡಗುಣರ್ಯ ಕೊಂಡ್ಲಿ ಗೇಟ್ ಮಾಡ್ತಾರೆ 46 ರೂಪಾಯಿ ಕೇಳಿಕೆ ಒಟ್ಟರೆ ಐತಿ.
ಇಲ್ಲ ಕಣ, ನಾನು ಇವಾಗ ಸ್ಟಾರ್ಟ್ ಮಾಡಿದ್ದೆ.
ಹಾ, ಅಲ್ಲ, ಈಗ ಸ್ಟಾರ್ಟ್ ಮಾಡಿದ್ರ ಕೇಳಿಕೆ ನಾವು ಅಲ್ಲಿ ಅದೇ ರೋಡ ಬಂದ್ವಲ್ಲ, ದುಡ್ಗುಣ ರೇಟ್ ಜಾಸ್ತಿ ಅಂತ ಬಂದ್ರೆ ಇಲ್ಲೇ ನೋಡಿದ್ರೆ ಕೊಡ್ತಾರೆ ದೋಸ್ತ.
ಇಲ್ಲ, ಇಲ್ಲ, ಅಲ್ಲೇ.
42 ಅಂತಿ.
ಹಾ.
ಇಲ್ಲ, ಬೀಳಲ್ಲ.
ಏ, ಸಣ್ಣದೇ ಕಾಯಿ ಚೆನ್ನಾಗೈತೆ. ಎಲ್ಲ ಬಂತಿರವೆ ವಾರ. ಯಾಕಲ್ಲ?
ಮೀಡಿಯಂ ಕಾಯಿ. ಅದು ಎಳೆಕಾಯಿ.
ಏಯ್.
ಬಿಡ, ಒಂದು ಕೆಜಿ, ಅರ್ಧ ಕೆಜಿ.
ಓಹೋ, ಚೆನ್ನಾಗತ್ತ ಅಂತೆ ನೀನು. ಇನ್ನೇನು ನಿನಗೆ ಯಾರು ತರಂಗಿಲ್ಲ. ಆ ಗೊನೆ ಎಳೆಕಾಯಿ ಅನ್ಬಿಟ್ರೆ ಮುಗ್ದೋತ ಆ ಗೊನೆ ಪಾಪ.
ಕುಯ್ದಾಕಲ್ಲ.
ಎಳೆದಲ್ಲ, ಮೀಡಿಯಂ.
ಇಲ್ಲ, ಇವತ್ತು ಹೇಳ್ತೀನಿ ಅವನು.
ಇಕ್ಕಲ ಮಾಡ್ತೀನಿ, ಹೇಳ್ತೀನಿ.
ಬಂದಿರೋ ಗೊನೆಗಳನ್ನ ಬಿಟ್ಟೆ ಬಿಟ್ರೆ.
33.5.
ವಾವ್. ಏ, ಬಾಳೆಗೊನೆ ತಗೊಂಬಂದಿದ್ದು.
ಕುಯ್ದ ನಿನ್ಗೆ ಜಾಸ್ತಿ.
ಆಗ್ತಾ ಇದೀನಿ ಬಾ. ಉಕ್ಕಣ. ಓ, ಆಗ್ತಾ ಇದೀನಿ, ಆಗ್ತಾ ಇದೀನಿ. ಅಯ್ಯ, ಅದೇನೋ ಹೇಳ್ತಾರಲ್ಲ, ಅಲ್ಲಿ ಬಿರಿಯಾನಿ ಬಿಟ್ಬಿಟ್ಟು ಇಲ್ಲಿ ಹಳಸನ್ನು ಬಂದು 46 ರೂಪಾಯಿ ಇತ್ತು ಕೊಂಡ್ಲಿಗೇಟಲ್ಲಿ.
ಕೊಂಕಣಿ ಅಂತ ಆಗ್ಬೇಕು, ಕೊಂಕಣಿ ಅಂತ.
ಇಲ್ಲಿ 42 ರೂಪಾಯಿ ಕೆಜಿ.
ಬರ್ಲೇ ಮತ್ತೆ.
ಅಲ್ಲೇ ಬಂದು ಇಳಿಸ್ಕೊಂಡು ಇಲ್ಲಿ.
ನಡಿ ಬಿಚ್ಕೊಳ್ಳಿ, ಬೈಕ್ ಇಟ್ಕೊಂಡಿದೀನಿ. ನೆಲಕೈ ಕೆಮ್ಮೆ ತೂಕಿ ಬೇಕಾರೆ.
ನಂಗೆ ನೋಡ್ದ ಈಗ ಅದು ಒಂದ್ ಒಳ್ಳೆ ಚೆನ್ನಾಗ್ ಬಲ್ತಿರೋ ಕಾಯಿನ ಹೇಳೋದಂತ ಹೇಳಿ ತೆಗಿತಾರೆ. ಇಷ್ಟೇ ಮಾಮೂಲಿ ಹಾಫ್ ರೇಟ್ ಹಾಕ್ತಾರ, ದುಡ್ಡು ಜಾಸ್ತಿ ಬರುತ್ತೆ ಅದಕ್ಕೆ. ತಗೊಂಡೋಗಿ ಮಾಮೂಲಿ ಅದೇ ರೇಟಿಗೆ ಮಾಡ್ತಾರೆ. ನಾನು ಇದೈತಾ ಇಲ್ಲಿ ಕೆಳಗಿರೋ ಗೊನೆ ಎಳೆದಂದು ಒಕ್ಕೋಣ, ದೊಡ್ಡ ಗೊನೆ ಎಳೆದಂದು ಒಕ್ಕೋಣ. ಕಾಯಿ ಒಳ್ಳೆ ಬಲ್ತಿರೋದನ್ನ ತಗೋಬಿಟ್ಟು ಇದು ಮಾಡ್ಬಿಟ್ರೆ.
9 ಕೆಜಿ. ಬಿಡು, ಒಡ್ಕೊಂಡಿದ್ರೆ ವೇಸ್ಟ್ ಆಗುತ್ತೆ ಅದನ್ನ. ಒಟ್ಟು ಬಿಡು, ಮಾಡೋದ್ ನೋಡ್ಬಿಟ್ರೆ.
ಅಲ್ಲ, ಐನಾರು ಇದ್ದಂಗೆ.
ಒಳ್ಳೆ ಸಕ್ಕರೆ ಕಾಯಿ.
ಐನಾರು
ಅಲ್ಲಿ ಇರೋಣ, ಸಾಂಜೆ ಅಣ್ಣ.
ಐನಾರು ಜಾಲಿ ಇದ್ದಂಗೆ ಐತೆ.
ಒಂದೇ ಬರ ಬುದಿಯ.
ಮೂರ್ ಮೂರ್ 5 ಕಿಲೋ ಇನ್ನೊಂದು ಆಗ್ತದಲ್ಲ ಅವು.
ಇನ್ನೊಂದು ಹೌದಾ?
ಇಲ್ಲಪ್ಪ, ವೇಣದು.
ಹಾ, ಅವು ಕಿತ್ತಾಕಿ ನೀವೇ. ಒಂದ್ 10 ರೂಪಾಯಿ ಹಾಕಿ ಕೊಟ್ಬಿಡ್ಪಪ್ಪ ಅವು ಹಿಂಗೆ.
ಒಂದೇ ಒಂದೇ
16 ಕೆಜಿ ಕೊಡಪ್ಪ ಅವ್ನಿಗೆ.
ಸುಮ್ಮನೆ ಸ್ಟಾರ್ಟ್ ಮಾಡೋಣ ಒಮ್ಮೆ ತಗೊಂಬತ್ತಿ ಶನಿವಾರ. ಬರುತ್ತೆ, ಕುಯ್ಬೇಕಾರೆ ಅವ್ನ್ ಕಾಯಿ ಸಮೇತ ಕುಯ್ತಾನೆ. ಅವೆಲ್ಲ ಅವು ಇವೆಲ್ಲ ಕರಿಯವೆಲ್ಲ ಕಂಕೆಲ್ಲ ತೆಗ್ದಾಕ್ಬೇಕು ಒಳಗಿರವ. ಜಬಿ ನೋಡೋದಾರಿ ಅಲ್ಲಿ ಸೆಕೆಂಡ್ಸ್ ಏನ್ ರೇಟ್ ಇರುತ್ತೆ ಅಂತ ತಿಳ್ಕೊಂಬೋದು.
8 ತಗೊಂಡ್ರು 7 6 ಮೇಲೆ ಎಷ್ಟು ಕೆಜಿ ತೆಗಿತಾರಣ್ಣ.
ಅರ್ಧ ಕೆಜಿ ಲೆಸ್ ಮಾಡ್ಲಾ? ನಮ್ ಸಾವುಕಾರ ಒತ್ತರಿ.
ಅರ್ಧ ಕೆಜಿ ಲೆಸ್ ಮಾಡವ್.
ಸಾಕು.
ಏಯ್, ಕಿತ್ತಾಕಿಲ್ಲ, ಅವು ಕಿತ್ತಾಕಪ್ಪ. ಹೋಗಿರೋ ಅಷ್ಟೇ.
ಅದಿಕ್ರಿ ಬೇಕಾದ್ರೆ ಅದ್ಯಾಕ ಅಂತ ಕೊನೆ ಇಕ್ತಾನೆ ಸೆಕೆಂಡ್ಸ್ ಅಂತ ಹೇಳಿ. ಸುಮ್ನೆ ನಿಂತ್ಕೊಂಡ್ರೆ ಅತ್ಲ ಇಕ್ಕೊಂಡು ಹೋಗೋದತ್ತಿ.
ಹಲೋ, ಹಲೋ, 18, 18,
18 ಒಂದು 14.
14, 1 ಕೆಜಿ ಲೆಸ್ ಮಾಡು.
ಕುಯ್ಕೊಂಡ ಹಣ್ಣ.
ಏನಕ್ಕೆ ಮಾಡ್ಬೇಕು ನಾವು?
200 ರೂಪಾಯಿ ಅಂದ್ರೆ ಹಾಕಿ ಹೋಗು.
ಅಂತದಲ್ಲ ಚಕ್ಕನದು.
ಒಂದ್ಸತಿ
ಇಕ್ಕಟ್ನೆ. ಏ, ಹೋಗ ಇದನ್ನ.
ಏನು ಅಂತ?
ಚೇಂಜ್ ಆಯ್ತಾ 500?
ಅಣ್ಣ, ಇನ್ಕೇಕು ಇನ್ಕೇಕು, ನಾವು ಬಡವರು, ಆಮೇಲೆ ನಮ್ಗೆ ರೇಟ್ ಹಾಕಿ ಕೊಡಲ್ಲ.
ದುಡ್ಡೇ ಇಲ್ಲ ನಂತವ. ಜಯಣ್ಣ, ನಿಮ್ದು ಒಂದು ಮನೆ ಕೇಳಿದೀನಿ.
ಅದೊಂದು ಮೂರು ತೂಕ ಮಾಡ್ಕಲ್ಲ. ಅದೇನು ಒಂದ್ ಗಂಟೆಯಿಂದ ನಾವು ಇದು ಮಾಡ್ದಪ್ಪ.
ಜಯಣ್ಣದ ಆಗ್ಲೇ ಕೊಟ್ಟ.
ಹಾ, ಹೀಗೆ ಮಾಡತ್ತೆ. ಊರಿಗೆ ಮುಂಚೆ ಬಂದಿದ್ದು ಹೋಗ್ಬಿಡ್ತು. ಸರಿ, ಸಣ್ಣದಾ?
ಇದು ತೆಗ್ಯೋಣ, ಸೆಕೆಂಡ್ ಹಾಕೊಂಡ್ಬಿಡು.
ಸರಿ, ಎಷ್ಟು ಕೆಜಿ ಬರುತ್ತೆ ನೋಡೋಣ, ತೆಗಿ, ಇದನ್ನ ತೆಗಿ.
ತೆಗ್ಯೋಣ, ಇವೆರಡು ತೆಗ್ಯೋಣ. ಸರ್, ಇಲ್ಲ ಕಣ, ಅಲ್ಲಿ ಬರೋಣ ಅಣ್ಣ.
ಒಂದೇ, ಇದು ಒಂದೇ ನಂದು.
ದೇವರಣ್ಣ, ದುಡ್ಡು ಇಲ್ಲ.
ನೀನ್ ಸ್ವಲ್ಪ ಫಾಸ್ಟ್ ಆಗ್ಬೇಕಷ್ಟೇ. ತಡಿ, ಒಂದ್ ನಿಮಿಷ ತಡಿ, ಈಗ ಬಿಡ್ತೀನಿ ನೋಡ.
ಒಂದ್ ನಿಮಿಷ ತಡಿ.
ಹಾ, ಹಾ.
ಹಾಕೋಣ, ಎರಡು ಒಂದೇ. 9 ಬಿಡು.
ಇದು 10,800. ಇದಲ್ಲ, ಇದಲ್ಲ, ಅದು ಬೇರೆದು. ಇದು ನಮ್ದಲ್ಲ ಇದು.
ಕ್ಯಾಶ್ ಅದು ಇನ್ನೊಂದ್ ಸಾಕು ಕಳ್ದೋಗ್ಬಿಡ್ತು, ಸಣ್ಣದೊಂದಿತ್ತು.
ಅಯ್ಯೋ, ಬೇಜಾರಾಗ್ಬಿಡ್ತು ಇವತ್ತು. ಯಾಕಂದ್ರೆ ಫಸ್ಟ್ ಕ್ವಾಲಿಟಿ 20 ಕೆಜಿ, ಸೆಕೆಂಡ್ ಕ್ವಾಲಿಟಿ 9 ಕೆಜಿ, ಟೋಟಲ್ 1100 ರೂಪಾಯಿ ಕೊಟ್ರು. ಬೇಜಾರಾಯ್ತು. ಅದಕ್ಕೆ ತುಮಕೂರ್ಗೆ ಹೋಗ್ತಾ ಇದೀವಿ, ಮಾರ್ಕೆಟ್ ನ ವಿಚಾರಿಸ್ಕೊಂಡ್ ಬರೋಣ ಅಂತಲ್ಲಿ.
ಅಣ್ಣ, ಹೆಂಗಣ್ಣ ಬಾಳೆಕಾಯಿ? ಅಲ್ಲ, ಇದಕ್ಕೆ ತಾಣಕ್ಕಲ್ಲ, ಕೊಡಕ್ಕೆ. ಹೊಸ್ದಾಗಿ ನಾವು ತಗೊಂಬಂದು ಹಾಕಣ ಅಂತ ಹೇಳಿ ತಗಂತೀರ, ನಾವು ತಗೊಂಬಂದ್ ಕೊಟ್ರೆ? ಅಲ್ಲಿ ನಮ್ ಕಡೆ ಹಣ್ಣ ಕಾಯಿ ಮಾರ್ತಾರಲ್ಲ, ತಗೊಂಬಿಡೋದು ದುಡ್ಡಿನ ತಗೊಂಡು ನಿಮ್ಗೆ ಕೊಡೋದು.
Second
ಏ.
Second quality.
ಏ, ಇದೇ ರೇಟ್ ಕಮ್ಮಿ ಆತಪ್ಪ. ಅಂದ್ರೆ 42 ರೂಪಾಯಿ ಕೊಟ್ರೆ ನಾವು ಇವತ್ತು ಕೊಟ್ಟೆ ಬಂದಿದ್ದಲ್ಲಿ ದೊಡ್ಡಗುಣಿ. ನಮ್ದೊಂದ್ 50 ಕೆಜಿ ಇತ್ತು ಅಂದ್ರೆ ಇವತ್ತು. ಹಾ, ಹಾ, ಹಾ. ಇದು ಫಸ್ಟ್ ಗ್ರೇಡ್ ಎಷ್ಟು ಕೆಜಿ ಬರ್ಬೇಕಣ್ಣ ಕಾಯಿ? ಹಾ.
ಹಾ ಹಾ, ಇವೆಲ್ಲ. ಹಾ ಹಾ, ಸೆಕೆಂಡ್ ಇದೆಲ್ಲ ಸೆಕೆಂಡ್ಸೆಯಾ? ಈಗ ನಾವು ಅಲ್ಲಿ ತಗೊಂಡ್ರೆ ನೀವ್ ಏನ್ ಹಾಕಿ ಕೊಡ್ತೀರಾ ಅಂದ್ರೆ ಹೊಸ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ. ಹಾ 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 ಹಾ, ಅದೇ ಲಾಭ. ಅಲ್ಲಿಗೆ 10 ಕೆಜಿಗೆ 40 ರೂಪಾಯಿ ಇವತ್ತಿನ ರೇಟ್ಗೆ. ಅಣ್ಣ, ಈಗ ಅವರೆಲ್ಲ ಯಾವ ತರ ತಗೊಂಬರ್ತಾರೆ ಅಂತ ಗೊತ್ತಿಲ್ಲ. ಏನ್ ಅವರೇ ಏನಾದ್ರು ಗಾಡಿ ಕಳಿಸ್ತಾರಾ, ಇಲ್ಲ ಅವರೇ ತಗೊಂಬಂದ್ ಹಾಕ್ತಾರಾ? ಅದೇ ಬಾಳೆಕಾಯಿ ತಗೊಂತಾರಲ್ಲ, ಅವ್ರದೇ ಗಾಡಿಲಿ ತಗೊಂಬಂದ್ ಹಾಕ್ತಾರೆ ಇವ್ರಿಗೆ. ಅಣ್ಣ, ಏನ್ ರೇಟ್ ಬಾಳೆಕಾಯಿ? ಅಲ್ಲ, ಇದು ಯಾಕೆಂದ್ರೆ ನಾನು ತಗೊಂಬಂದ್ ಹಾಕಕ್ಕೆ,
ಸಾಮಾನ್ ಹಾಕ್ತಾರ ಅಂತ.
ತಗೊಂಬಂದು ವ್ಯಾಪಾರ ಮಾಡಕ್ಕೆ ಅಂತ ಹೊಸ ಸ್ಟಾರ್ಟ್ ಮಾಡೋಣ ಅನ್ಕೊಂಡು ಇದು ಮಾಡ್ತಾ ಇದೀನಿ. ಅದಕ್ಕೆ ಹೆಂಗೆ ಏನು ಅಂತ ಕೇಳಕ್ಕೆ.
ಸ್ಟಾಕ್ ಐತೆ.
ಅಲ್ಲ, ಇನ್ನೇನ್ ಇವತ್ತಿನೇನ ಹಬ್ಬ ಕಳೆದಕ್ಕನ ಏನಾಗಲ್ಲ. ಹಬ್ಬದ ಇವತ್ತೆಲ್ಲ ಮಾಲ್ ಜಾಸ್ತಿ ಬಂದೈತಿ, ಇವತ್ತು ನೋಡ್ಕೊಂಡ್ ಬಂದ್ವಲ್ಲ, ಹಂಗಾಗಿ ಹಬ್ಬ ಕಳೆದ್ಮೇಲೆ ಸ್ಟಾರ್ಟ್ ಮಾಡೋದಾದ್ರೆ.
ಯಾವ?
ದೊಡ್ಡಗುಣಿ, ನಿಟ್ಟೂರು.
ಆ ಕಡೆ ಎಲ್ಲ ಬಸ್ ಮಾಡಿ.
ಹಾ, ಈ ತರ ಮಾಮೂಲಿ ಈ ತರ ಹಣ್ಣು ಐತಿ. ಹಾ ಹಾ ಹಾ, ಬಿಳೆ ಪುಟ್ಬಾಳೆ ಈ ತರದ್ದಿಲ್ಲ.
ನಂಬರ್ ಕೊಡೋದು.
ಫೋನ್ ಮಾಡ್ತೀರಾ? ಅಲ್ಲ, ಅದು ಹೆಂಗೆ ನಮ್ಗೆ ಯಾವ ತರ ಸಿಗುತ್ತೆ ಅನ್ನೋದು ಮಾಡ್ಬೇಕು.
ನಮ್ಗೆ ಈಗ 45 ರೂಪಾಯಿ ಕಾಯಿ ಬರ್ತದೆ.
ಹಾ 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 ಹಾ, ಅದೇ ರೇಟಿಗೆ ಕೊಟ್ಟಿದ್ದು.
ಆ ಕಡೆ ಲೋಕಲ್.
ಹಾ ಹಾ ಹಾ, ಅಂದ್ರೆ ಅವರು ಗಾಡಿಗೆ ಹಾಕಿ ಕಳಿಸ್ತಾರೆ.
ಉಮೇಶ್ ಉಮೇಶ್.
ಅವರು ಯಾರು ಮಂಡ್ಯರೇ ಕಳ್ಸಿರ್ತಾರ, ಇಲ್ಲ ಅವ್ರ ಓನಾಗಿ ಮಾಡಿ?
ಇಲ್ಲ ಇಲ್ಲ ಇಲ್ಲ, ಅವನು
ಹಾ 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 ಹಾ
ವಾಟ್ಸಪ್ ಅಲ್ಲಿ ಐಟಮ್ ಹಾಕ್ಬೇಕು. ವಾಟ್ಸಪ್ ಅಲ್ಲಿ ನೋಡಿ ಐಟಮ್ ಹೇಳ್ತೀವಿ. ನಿಮ್ಗೆ ರೇಟ್ ಡೀಟೇಲ್ ತಗೊಂಬನ್ನಿ.
ಹಾ ಹಾ ಹಾ
ಇವತ್ತು
ಹಾ ಹಾ
ವಾಟ್ಸಪ್ ಅಲ್ಲಿ ಐಟಮ್ ಹಾಕಿ.
ಹಾ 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 ಹಾ, ಸರಿ ಅಣ್ಣ.
ವಾಟ್ಸಪ್ ಇದೆ ಫೋನ್ ನಂಬರ್. ಐಟಮ್ ಹಾಕಿ ಫೋನ್ ಮಾಡಿ. ಬಾಳೆಗೊನೆ ಇದು.
ತುಮಕೂರ್ಗೆ ಹೋಗಿದ್ವಿ. ಯಾಕಂದ್ರೆ ಇವತ್ತು ನಮ್ಮ ಬಾಳೆಕಾಯಿನ ಬರೀ 40 ರೂಪಾಯಿ ತಗೊಂಡ್ರಲ್ಲ, ಅದಕ್ಕೆ
ಅವ್ರು ಎಷ್ಟಕ್ಕೆ ಮಾರ್ತಾರೆ ಅಂತ ನೋಡೋಣ.
ಎಷ್ಟು ತಗೊಂತಾರೆ ಮಂಡಿನಲ್ಲಿ ಅಂತ ಕೇಳೋಣ ಅಂತ ಹೋಗಿದ್ವಿ. ನೋಡಿದ್ರಲ್ಲ ನೀವು, ಯಾರು ಬಿಟ್ಕೊಡ್ಲಿಲ್ಲ. ಯಾಕಂದ್ರೆ ಅವರು ಒಬ್ರಿಗೊಬ್ರು ಸಪೋರ್ಟ್ ಆಗಿರ್ತಾರೆ. ಹೊಸಬ್ರು ಯಾರು ಇದಾಯ್ತು ಅಂದ್ರೆ ಯಾವ್ದೇ ಕಾರಣಕ್ಕೂ ಚಾನ್ಸ್ ಕೊಡಲ್ಲ ಅಂತ ಗೊತ್ತಾಯ್ತು.
ರೇಟ್ ಹೇಳಲ್ಲ.
ರೇಟ್ ಹೇಳಿಲ್ಲ. 45 ರೂಪಾಯಿ ಫೈನಲ್ ಅಂದ್ರು. ಇನ್ ನಮ್ ಲೋಕಲ್ ಅಲ್ಲಿ 45 ರೂಪಾಯಿ ತಗೊಂತಾ ಇದ್ರು.
ಹಾ.
ನಾವೇ ಇನ್ನ ಮುಂದೆ ರೇಟ್ ಸಿಗುತ್ತೆ ಅಂತ ಮೂರ್ ನಾಲ್ಕು ಕಡೆ ವಿಚಾರಿಸಿದಾಗ 40 ರೂಪಾಯಿ 40 ರೂಪಾಯಿ. ಆಮೇಲೆ ಹೊಟ್ಟೆ ತುಂಬಿಟ್ಟಿತ್ತು ಅವ್ರಿಗೆಲ್ಲ. ಇವತ್ತು ಮಾಲ್ ಚೆನ್ನಾಗಿ ಬಂತು.
ಮಾಲ್ ಜಾಸ್ತಿ ಆಗಿ ವಾಪಸ್.
ಹಾ, ಹಂಗಾಗಿ ನೆಕ್ಸ್ಟ್ ಮೈಸೂರು ಇಲ್ಲಾಂದ್ರೆ ತುಮಕೂರಲ್ಲಿ ಏನ್ ರೇಟ್ ನಡೆಯುತ್ತೆ ಬಾಳೆಕಾಯಿ, ಆದಷ್ಟು ಬೇಗ ವಿಡಿಯೋ ಮಾಡಾಕ್ತೀವಿ.
ಇಲ್ಲ, ಬೆಂಗಳೂರಿಗೆ ಹೋದ್ರು ಅಲ್ಲಿ ಜಾಸ್ತಿ ಇದ್ರೆ ಅಲ್ಲೇ ಮಾರಾಟ
ಮಾಡಾಕ್ತೀವಿ. ಆದಷ್ಟು ನಮ್ಮಂತರ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡ್ರಪ್ಪ.
ಸಪೋರ್ಟ್ ಮಾಡಿ.